ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, DK Shivakumar ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ. ಇಲ್ಲಿಯವರೆಗೆ ಸುದೀರ್ಘವಾಗಿ ಮಾತನಾಡಿದಂತ ಎಲ್ಲಾ ಮುಖಂಡರಿಗೂ ಹಾಗೂ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ತಿಳಿಸಿ, ಇದೀಗ ತಾನೇ ಆಗಮಿಸಿದಂತ ಪಕ್ಷದ ಅಭ್ಯರ್ಥಿಯನ್ನ ತಾವೆಲ್ಲರೂ ಇನ್ನೇನು ಗೆಲುವಿನ ಸಂಭ್ರಮ ನಮನಗಳನ್ನು ಸಲ್ಲಿಸುವುದರ ಮುಖಾಂತರ, ಮೆರವಣಿಗೆ ಮುಖಾಂತರ ಅವರನ್ನು ಸ್ವಾಗತ ಮಾಡಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಪಕ್ಷದ ಈ ಒಂದು ಕಾರ್ಯಚಟುವಟಿಕೆಗಳನ್ನು ಊರಿನ ಮುಖಂಡರು ಇನ್ನು ಮುಂದೆ, ಯಾಕಂದ್ರೆ ಈ ಊರಿಗೆ ಕೇವಲ ಮುಂಜಾನೆ 11 ಗಂಟೆಗೆ ಸಮಯ ಅವಕಾಶ ಮಾಡಿಕೊಟ್ಟಿತ್ತು. 11 ಗಂಟೆಯಲ್ಲಿ ಸುಮಾರು 2, 2.5 ಗಂಟೆ ಆಗಿದೆ. ಯಾಕಂದ್ರೆ ಕಾರ್ಯಕರ್ತರು ಅಷ್ಟೊಂದು ಹುರುಪು ಹುಮ್ಮಸ್ಸು ನೋಡ್ಬೇಕು, ತಾಮೊಂದು ನೀವೊಂದು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕೆಂದು ಹುರುಪಿನಿಂದ ತಾವೆಲ್ಲರೂ ಕುಳಿತಿದ್ದೀರಿ. ತಮ್ಮ ತರ ಮುಂದಿನ ಗ್ರಾಮದಲ್ಲಿ ಕೂಡ ಕಾಯ್ದು ಕುಳಿತಿದ್ದಾರೆ. ಕಾರಣ ಇನ್ನೇನು ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಬೇಕು. ಮುಂದಿನ ಕಾರ್ಯಕ್ರಮವನ್ನು ಊರಿನ ಯುವಕರು ನಡೆಸಿಕೊಡ್ಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.